karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಆದ್ರೆ ಈ ಶಾಂತಿ ಸಭೆ ನಡೆದಿದೆ, ಓಕೆ, ಒಪ್ಕೊಳ್ಳೋಣ. ಆದ್ರೆ ನಮ್ಮ ಚನ್ನೇಗೌಡ ಬಡಾವಣೆ, ರಾಮರಾಯ್ ನಗರ, ಸಿದ್ಧಾರ್ಥ ನಗರ, ಇಲ್ಲಿ ಬೆರಳಿಗೆಷ್ಟೇ ಜನ ಇದ್ದಾರೆ. ಯಾರ ಯಾರ ಇದ್ದಾರೆ ನೋಡ್ಕೊಳ್ಳಿ, ಬೇಕು ಕೇಳ್ಕೊಳ್ಳಿ. ನಾವು ವಾಸ ಇರೋದು ಅಲ್ಲೇನೆ. ಅಲ್ಲಿ ಮಾಹಿತಿನೇ ಗೊತ್ತಿಲ್ಲ. ಯಾರು ಒಬ್ರು ಕೇಳಿದ್ರು, ಯಾರೋ ಫೋನ್ ಮಾಡಿ ಕೇಳಿದ್ರೆ ಯಾರು ಗೊತ್ತಿಲ್ಲ. ನಾವು ಅಲ್ಲಿ ವಾಸವಾಗಿದ್ದೆ, ಅಲ್ಲಿ ಅವರ ಶಾಂತಿ ಸಭೆ ಅನ್ನೋದು ವಿಚಾರನೇ ಗೊತ್ತಿಲ್ಲ. ಅವ್ರನ್ನೆಲ್ಲರೂ ಇನ್ವೈಟ್ ಮಾಡಿ ಕರೆದಿದ್ರೆ ನಿಜವಾಗ್ ಖಂಡಿತ. ಯಾಕೆಂದ್ರೆ ನಾವು ನೋಡಿ, ನಾವು ನನಗೆ ಇವತ್ತು 53 ವರ್ಷ. ನಮ್ಗೆ ಲೀಲಾವತಿ ಬಡಾವಣೆ ಸೈಟ್ ಇದ್ರು ನಾವು ಅದೇ ಜಾಗದಲ್ಲಿ ಹುಟ್ಟಿ ಬೆಳೆದಿರೋದು, ನಾವಿಲ್ಲೇ ವಾಸ ಮಾಡ್ಬೇಕು ಅಂತ. ಯಾಕೆಂದ್ರೆ ನಾವೆಲ್ಲ ಅಣ್ಣ ತಮ್ಮದಿರುವಾಗೆ ಅದೇ ರೀತಿಯಾಗಿ ಬೆಳೆದಿದೆ. ಒಂದು ಉದಾಹರಣೆ, ನಮ್ಮ ತಾಯಿ ತೀರೋದಾಗ ನಮ್ಮ ರಾಮರಾಯನಗರ ನಿವಾಸಿ ಸಮೀರ್ ಮನೆಯವರು ಕರ್ಕೊಂಡೋಗಿ ನಮ್ಮ ತಾಯಿ ಅವ್ರ ಅವತ್ತಿನ ದಿವಸ ಸತ್ತೋದ ಮಣ್ಣು ಮಾಡಿ ಬಂದಾಗ ಮನೆಯಲ್ಲಿ ಊಟ ಮಾಡಿಸಿದ್ದಾರೆ. ನಾವು ಖಂಡಿತವಾಗ್ಲೂ ಮರೆಯಲ್ಲ. ಇವತ್ತು ನಾವು ಅಣ್ಣ ತಮ್ಮದಿರ್ತಾನೆ ಇದೀವಿ. ಯಾರೋ ಕಿಡಿಗೇಡಿಗಳು ಮಾಡಿದಾರೆ, ಅವ್ರಿಗೆ ತಕ್ಕ ಪನಿಷ್ಮೆಂಟ್ ಆಗ್ಲಿ. ಆದ್ರೆ ನಮಗೆ ಚನ್ನೇಗೌಡ ಬಡಾವಣೆ, ರಾಮರಾಯನಗರ, ಕಾವೇರಿ ನಗರ, ಸಿದ್ಧಾರ್ಥ ನಗರ ಇಲ್ಲಿ ಬೆಲೆ ಜನ ಇದ್ದಾರೆ, ಯಾರು ಇಲ್ಲ ಇಲ್ಲಿ. ಅವ್ರನ್ನ ಸ್ಥಳೀಕರನ್ನ ಕರೆದು ಮಾಡಿದ್ರೆ ಇನ್ನೂ ಚೆನ್ನಾಗಿದೆ. ಯಾಕೆಂದ್ರೆ ನಾವು ಅಲ್ಲೇ ವಾಸವಾಗಿರೋದು. ಫಸ್ಟ್ ಅಲ್ಲಿಗೆ ಆದ್ಯತೆ ಕೊಡ್ಬೇಕು. ಆಯ್ತು ಸರ್, thank you sir. ಆಮೇಲೆ ಇನ್ನೊಂದು ನನ್ನ ಕೋರಿಕೆ, ಈಗ ಯಾರೇ FIR ಆಗಿದೆ ಅದರಲ್ಲಿ ಮಾಡದೇ ಇರುವಂತವ್ರು ಪಾಪ ಅವ್ರು FIR ಆಗಿದ್ದಾರೆ. ಯಾಕೆಂದ್ರೆ ಈಗ ತಮ್ಮನ್ ಕರ್ಕೋಗಿ ಅಣ್ಣ, ತಮ್ಮ ಇಲ್ದೇ ಇರೋದಕ್ಕೆ ಅಣ್ಣನ್ ಕರ್ಕೋಗಿದ್ರೆ ಅವನ ಮೇಲೆ FIR ಮಾಡಿದ್ರೆ, ದಯಮಾಡಿ ಅದು ಕುಲಂಕುಲಕ ಇದ್ ಮಾಡಿ ಸರ್, ದಯಮಾಡಿ ಅವ್ರ ಕೈ ಮುಗಿದು ಕೇಳ್ಕೊತೀನಿ. ಯಾರು ತಪ್ಪು ಮಾಡಿದಾರೆ ಸರ್, ಅವ್ರಿಗೆ ನಿಜ ಖಂಡಿತ ಹೋಗಿ ಶಿಕ್ಷೆ ಕೊಡಿ ಸರ್, ಬೇಡ ಅಂತ ಅಂದಿಲ್ಲ ಸರ್. ಯಾಕೆಂದ್ರೆ ನಾವು ಹುಟ್ಟಿ ಬೆಳೆದಿರೋದು ಅಲ್ಲೇನೆ. ನಾವು ಇವತ್ತು ನಾವು ಇವ್ರು ಎಲ್ಲರೂ ಅಣ್ಣ ತಮ್ಮಿ ತರನೇ ನಾವು ಕಾಣೋದು. ನಮ್ದು ಈಗ ಏನ್ ಘಟನೆ ನಡೆದಿದೆ ಅಲ್ಲಿಂದ ಬರೀ 50 ಅಡಿ ಮೀಟರ್ ಮಾತ್ರ ನನ್ನ ಮನೆ ಇರೋದು. ದಯಮಾಡಿ ಸರ್, ಎಲ್ಲರೂ ನಿಮ್ಮಲ್ಲಿ ಕೈ ಮುಗ್ಕೋಗಿದೀನಿ. ಈಗ ಅಲ್ಲಿ FIR ಏನಾಗಿದೆ ಸರ್, ಅದ್ರಲ್ಲಿ ಮಾಡದೇ ಇರೋರೆಲ್ಲ ಎಂಟ್ರಿ ಆಗಿದ್ದಾರೆ, ಮಾಡಿರುವಂತವ್ರು ರಾಜಾರೋಷವಾಗಿ ಅಲ್ಲೆಲ್ಲ ಉಳಿಸ್ಕೊಂಡಿದ್ದಾರೆ. ಅದನ್ನು ಅವ್ರನ್ನ ಕುಲಂಕಷ ಕರ್ಸಿ ಅವ್ರಿಗೆ ಪನಿಷ್ಮೆಂಟ್ ಮಾಡಿ, ಯಾರು ಮಾಡಿದಾರೋ ಅವ್ರ ಪನಿಷ್ಮೆಂಟ್ ಮಾಡಿ. ಪಾಪ ಅಮಾಯಕರು ಯಾರು ಹೋಗಿರೋರು ಪಾಪ ಇವಾಗ ನೋಡಿ, ಅವರು ಫಯಾಜ್ ಅಣ್ಣ ಅಂತ ಅಂದ್ಬಿಟ್ಟು ಮೊನ್ನೆಯಿಂದ ಅವ್ರ ಮನೆಯಲ್ಲಿ ಊಟ ಮಾಡಿಲ್ಲ, ಕಣ್ಣೀರಾಗ್ತಾ ಇದ್ದಾರೆ ಅವರು. ನಮ್ಗೆ ಆ ಹುಡುಗನ್ ನೋಡಿದ್ರೆ ಜೆಂಟ್ಲ್ ಮ್ಯಾನ್, ಆ ಹುಡುಗನ್ ಮೇಲೆ FIR ಮಾಡಿದ್ದಾರೆ ಸಾದಿಕುಲ್ಲ ಅಂತ ಅಂದ್ಬಿಟ್ಟು. ಆ ಹುಡುಗನ್ ಮೇಲೆ, ಆ ಹುಡುಗ ಬಂದ್ಮೇಲೆ ಏನಾಗೋದು ಪರಿಸ್ಥಿತಿ ಹೇಳಿ ಸರ್. ಓಲಿ ಅವ್ರ ತಮ್ಮ ಸಿಕ್ಕಿಲ್ಲ, ಒಂದ್ ಸೆಕೆಂಡ್, ಅವ್ನ ತಮ್ಮ ಸಿಕ್ಕಿಲ್ಲ, ಸಿಗ್ದಾದ್ಮೇಲೆ ಅವನ್ನ ಪೆಂಡಿಂಗ್ ಇಟ್ಕೊಂಡು ಅವ್ನ ತಮ್ಮ ಬಂದ್ಮೇಲೆ ಮಾಡ್ಬೇಕಾದ ಕೆಲಸ. ಈಗ ಅವನ ಮೇಲೆ FIR ಮಾಡಿದ್ರೆ ಅವ್ನ್ ಮುಂದಿನ ಭವಿಷ್ಯ ಏನಾಗ್ಬೋದು ಸರ್?
ಗುರು, ಈಗ ಅದರಲ್ಲಿ CCTV ಇದೆ, ಯಾರು ಮಾಡಿದ್ದಾರೆ ಯಾರು ಮಾಡಿಲ್ಲ ಅಂತ ಗೊತ್ತಾಗುತ್ತೆ. FIR ಹಾಕೋದು ಫಸ್ಟು ಏಟ್ ಅಂತ ಅದು ಫಸ್ಟ್ ಕ್ರಮ. ಎನ್ಕ್ವೈರಿ ಮಾಡಿದಾಗ ಯಾರು ತಪ್ಪು ಮಾಡಿಲ್ಲ ಅವ್ರನ್ನ ಬಿಡೋದು, ತಪ್ಪು ಮಾಡಿದ್ರನ್ನ ಸೇರ್ಸೋದು ಅದು ಕ್ರಮ ಇರುತ್ತೆ.
ಸರ್. ಖಂಡಿತವಾಗೂ ಸರ್, ಯಾರು ಮಾಡಿದ್ರೆ ಖಂಡಿತವಾಗೂ ಅವ್ರಿಗೆ ಪನಿಷ್ಮೆಂಟ್ ಮಾಡಿ ಸರ್.
ದಯಮಾಡಿ ಗುರು, ನೀನು ಹೇಳಿದ್ದೆಲ್ಲ ಕರೆಕ್ಟ್ ಇದೆ, ದಯಮಾಡಿ ಸರ್.
ದಯಮಾಡಿ ಇದನ್ನ ಗಮನ ಹರಿಸಿ ಸರ್. ಆಮೇಲೆ ಸ್ಥಳೀಕವಾಗಿ ಮೊದಲು ದಯಮಾಡಿ ಸಭೆ ಕರೀರಿ ಸರ್.